ಜಾಸ್ತಿ ಹೇಳೋದು ಬೇಡ. ಹೋದ್ಸಲಿ ಇದೇ ಚುನಾವಣೆ ನಡೆದಾಗ ಅಲ್ಲಿ ನಡೀತು, ಯಾವ್ದು ಕಾಲೇಜ್? ಗೋಕುಲ್ ಕಾಲೇಜಲ್ಲಿ ನಡೀತು. ನಮ್ಮ ಜೊತೆ ಬಂದ್ಬಿಟ್ಟು ಅವತ್ತು ಎಂಬತ್ತ ಐದು ಜನ ವೋಟರ್ಸ್, ಎಂಬತ್ತೈದು ಜನ ವೋಟರ್ಸ್, ಎಂಬತ್ತೈದು ಜನ ವೋಟರ್ಸ್ ಇದ್ರು ನಮ್ಮ ಜೊತೆ.
ಜಾಗ ಇಲ್ಲ, ನನ್ಗೆ ಇಷ್ಟ ಇಟ್ಟಿರೋದು ಒಂದು ಬೆರಳಾಗಿ ಇಟ್ಕೊಂಡಿದ್ದೀನಿ ಕ್ಯಾಮ್ರಾನ.
ವೋಟ್ ಹಾಕಕ್ಕೆ ಎಂಬತ್ತೈದು ಜನ ಕರ್ಕೊಂಡೋಗಿ ಬಿಟ್ಟಿದ್ದಕ್ಕೆ ಒಳಗಡೆ ಆರು ಓಟಲ್ಲಿ ನಮ್ಮ ರಾಜೇಂದ್ರ ಗೌಡ ಸೋತ್ಬಿಟ್ಟ.
ನೀನು ಒಬ್ಬ ಹಿಂದೆ ಬಂದ್ರೆ ನಮ್ಮ ಮೂರು ಜನ ನಿಂತ್ಕೊಂತೀವಿ.
ಇಪ್ಪತ್ತೈದು ಇಪ್ಪತ್ತಾರು ಓಟ್ ನಮಗೆ ಬಿದ್ದಿಲ್ಲ, ನಮ್ಮ ಜೊತೆಲಿ ಬಂದವ್ರೆ ಬಿದ್ದಿಲ್ಲ. ಇದನ್ನ ನಾವು ನಂಬಕ್ಕಾಗೋದಿಲ್ಲ, ಯಾರು ಏನ್ ಮಾಡ್ತಾರೆ ಅಂತ. ನಾಲ್ಕು ಗಂಟೆ ಕ್ಲೋಸ್ ಆಗಿ ನಾಲ್ಕು ಗಂಟೆ ಹತ್ತು ನಿಮಿಷ ಕೌಂಟಿಂಗ್ ಆಗುತ್ತಲ್ಲ, ಆವಾಗ ಇವಾಗ ನಮ್ಮ ಸಮಾಧಾನಕ್ಕೆ ನಾವು ಗೆದ್ದಿದ್ದೀವಿ ಅನ್ಕೋಬೋದು ಅಷ್ಟೇ.
ಅಲ್ಲ ಸರ್, ಲಕ್ಸುರಿ ಬಸ್ಸುಗಳು, ಕಾರುಗಳು ಎಲ್ಲ ಬರ್ತಾ ಇದೆ.
ಇಲ್ಲಿ
ಏನು ಏನು ಸರ್?
ಗೋವಾ ಟ್ರಿಪ್ಪು, ಬಾಂಬೆ ಟ್ರಿಪ್.
ಅಲ್ಲ ಸರ್, ರೈತರ
ನಾವೆಲ್ಲೂ ಕರ್ಕೊಂಡು
ಐಷಾರಾಮಿ ಎಲೆಕ್ಷನ್ ಸರ್ ಇದು.
ಸರ್ ರೈತರ ರೈತರ ಎಲೆಕ್ಷನ್ ಸರ್ ಇದು.
ಹೋಗಿಲ್ಲಪ್ಪ. ಇಲ್ಲ ನೀವು ಇರಿ, ನಾವು ಕೋಲಾರಲ್ಲಿ ಕರ್ಕೊಂಡು
ಸರ್ ಇದು ಐಷಾರಾಮಿ
ಹೋಗ್ಬೇಡ
ಹೋಗಿದೀವ?
ಎಲೆಕ್ಷನ್ ಅಲ್ಲ ಸರ್ ಇದು.
ಮುಂದಕ್ಕ.
ನೀವು ಅಲ್ಲ ಸರ್, ಈಗ ಟೋಟಲ್
ಅಲ್ಲ ಸರ್, ಈಗ ಬರ್ತಾ ಇರೋದು.
ಸರ್ ಯಾರು ಕೂಡ ಸಾಚಲ್ಲ ಸರ್, ಎಲ್ಲ
ಈ ಒಂದು ಸರ್ ಒಂದ್ ನಿಮಿಷ
ನಾವು ನಾವು ಕೋಲಾರಲ್ಲಿ ಕರ್ಕೊಂಡು ಹೋಗಿದೀವ?
ದುಡ್ಡು ಕೊಟ್ಟಿರೋ ಸರ್ ಇಲ್ಲಿ.
ಅಲ್ಲ ಸರ್, ಈ ಒಂದು ಚುನಾವಣೆ ವ್ಯವಸ್ಥೆ ನೋಡಿ ನಿಮ್ಗೆ ಏನ್ ಅನಿಸುತ್ತೆ ಅದನ್ನ ಹೇಳಿ ಸರ್.
ತುಂಬಾ ಹದಗೆಟ್ಟಿದೆ ಅನಿಸ್ತಾ ಇದೆ, ತುಂಬಾ ಹದಗೆಟ್ಟಿದೆ. ನಾವು ಕೋಲಾರಲ್ಲಿ ಕರ್ಕೊಂಡು ಹೋಗಿದ್ವಿ, ನೀವೇ ಹೇಳಿ, ನೀವು ಕೋಲಾರಲ್ಲಿ ಇರುವಂತ ಪತ್ರಕರ್ತರು ಕರ್ಕೊಂಡು ಹೋಗಿದೀವ? ನಾನು ಮೊದಲೇ ಸ್ಟೇಟ್ಮೆಂಟ್, ನಾವು ಯಾರು ಕರ್ಕೊಂಡು ಹೋಗೋದಿಲ್ಲ, ಏನು ಮಾಡೋದಿಲ್ಲ ಅಂತ ಹೇಳಿದ್ದೆ. ನಿನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ ಬೆಳಗ್ಗೆ. ಈಗ ನಮ್ಮ ಮನೆ ವರ್ತೂರ್ ಪ್ರಕಾಶ್ ಅವರು ನಮ್ಮ ಸ್ನೇಹಿತರು ಯಾರಿಗೋ ದುಡ್ಡು ಕೊಟ್ಟಿದ್ದಾರೆ ಓಟ್ಗೆ, ಆತನೇನೋ ಬೈದ್ನಂತೆ ಫೋನ್ ಮಾಡಿ, ಈ ಹೇಳೋದು ನನಗೆ ಗೊತ್ತಿಲ್ಲ, ಬೈದ್ನಂತೆ. ಆತ್ಮ ಬಂದ್ಬಿಟ್ಟು ದುಡ್ಡು ವಾಪಸ್ ಕೊಟ್ಬಿಟ್ಟು ನಿನ್ ನಿನ್ ದುಡ್ಡು ಬೇಡ, ನಿನ್ ಓಟ್ ಏ ವಾ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು. ಇದು ಯಾವ ಪದ್ಧತಿ ನೀವೇ ಹೇಳಿ?
ಅಲ್ಲ ಸರ್, ಒಂದೊಂದು ಓಟು ಐದು ಲಕ್ಷ ಹತ್ತು ಲಕ್ಷ ಮಾರಾಟ ಆಗ್ತಾ ಇದೆ.
ಮಾರಾಟ ಆಗ್ತಾ ಇದೆ, ಅದನ್ನ ತಿಳ್ಕೊಬೇಕಷ್ಟೇ.
ಹದಿನೈದು ಲಕ್ಷನೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್. ರೈತ ಜೋಬಲ್ಲಿ ಇಟ್ಕೊಂತ ಇದೆ ಸರ್ ಅಮೌಂಟ್.
ಅದೇ ಅವ್ರು ವಾಪಸ್ ಕೊಟ್ಬಿಟ್ಟು ಇವ್ರು ಜೋಬಲ್ಲಿ ಇಟ್ಕೊಂಡ್ಬಿಟ್ರು ಅಷ್ಟೇ.
ಸರ್, ಆಮೇಲೆ ಇನ್ನೊಂದು ವಿಚಾರ ಸರ್, ನಮ್ಮ ಶ್ರೀನಿವಾಸಪುರದಲ್ಲಿ ಮಾವಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ರೈತರೆಲ್ಲ ಅಲ್ಲ ಸರ್ ಒಂದು.
ಎಲೆಕ್ಷನ್ ಬಿಟ್ಟು ಆಮೇಲೆ ಮಾವದ ಬೆಂಬಲ ಬೆಲೆದೆಲ್ಲ ಬೇಡ ಇವಾಗ.